ನಿನ್ನೆ ಸ್ವತಂತ್ರ ದಿನಾಚರಣೆ 15th August ಆಗಿದೆ. ಈ ಸಂಭ್ರಮಾಚರಣೆಯಲ್ಲಿ ಭಾರತಕ್ಕೆ 2-3 ದಿನಗಳ ಆಸುಪಾಸಿನಲ್ಲಿ ಸಿಕ್ಕ ಸುಮಾರು 15 ಖುಷಿ ಸುದ್ದಿಗಳಿದಾವೆ. ಅದು ಟೈಮಿಂಗ್ ನೋಡಿ, ಆ ಕಡೆ ಟ್ರಂಪ್ ಮತ್ತು ಅಮೆರಿಕದ ವಿರುದ್ಧ ಟ್ಯಾರಿಫ್ ಯುದ್ಧ ಮಾಡ್ತಾ ಇದೆ ಭಾರತ. ಮೊನ್ನೆ ಮೊನ್ನೆ ತಾನೇ ಪಾಕಿಸ್ತಾನ ಭಾರತ ಯುದ್ಧ ಆಗಿದೆ. ಈಗ ಬರ್ತಾ ಇರೋ ಸುದ್ದಿಗಳು ಭಾರತಕ್ಕೆ ಖುಷಿ ಕೊಡೋದು. ಇದುವರೆಗೂ ಅಮೆರಿಕ ಸಹ ಮಾಡೋದಕ್ಕೆ ಸಾಧ್ಯ ಇಲ್ಲದ ಕೆಲಸನ ಭಾರತ ಮಾಡಿ ಮುಗಿಸಿರೋದು. ಟ್ವೀಟ್ ನೋಡಿ, ರೈಲ್ವೆ ಸಚಿವರು ಮಾಡಿರೋದು. ಭಾರತಕ್ಕೆ ಪ್ರಥಮ ಹೈಡ್ರೋಜನ್ ಟ್ರೈನ್ ಸಿಕ್ಕಿದೆ. ಇದು ಸಂಪೂರ್ಣ ಸ್ವದೇಶಿ ನಿರ್ಮಿತ. ಏನೆಲ್ಲ ಬೆದರಿಕೆಗಳನ್ನ ಹಾಕಲಾಗಿತ್ತು, ಸ್ಯಾಂಕ್ಷನ್, ಟ್ಯಾರಿಫ್, ಟ್ಯಾಕ್ಸು ಅಂತ, ಈ ಎಲ್ಲ ಬೆದರಿಕೆ ಸಂಕೋಲೆಗಳನ್ನ ಮೀರಿ ಈ ಸಾಧನೆ ಮಾಡಿರೋದು ಭಾರತ. ಈ ಪೂರ್ತಿ ವರ್ಲ್ಡ್ ಆರ್ಡರ್ ಸಡನ್ ಆಗಿ ಚೇಂಜ್ ಆಗಿದ್ಯಾಕೆ? ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುತ್ತೆ ಅನ್ನೋ ಕಾರಣಕ್ಕೆ. ನಾನೀಗ ಹೈಡ್ರೋಜನ್ ಟ್ರೈನ್ ನ ಪ್ರಸ್ತಾಪ ಮಾಡಿದೆ. ಜರ್ಮನಿ, ಸ್ವೀಡನ್, ಚೈನಾ ಬಿಟ್ರೆ ಹೈಡ್ರೋಜನ್ ಟ್ರೈನ್ ಅನ್ನು ಹೊಂದಿರುವ ನಾಲ್ಕನೇ ದೇಶ ಭಾರತ ಮಾತ್ರ. ಇನ್ನ ಕೆಲವೇ ದಿನಗಳಲ್ಲಿ ಚಿಂದ್ ಗುಹಾನ ಟ್ರ್ಯಾಕ್ ಮೇಲೆ ಭಾರತದ ಪ್ರಥಮ ಹೈಡ್ರೋಜನ್ ಟ್ರೈನ್ ಓಡಲಿದೆ. ಇದರ ಸ್ಪೀಡು 110ರಿಂದ 140 ಕಿಲೋಮೀಟರ್. ಇದು ಫುಲ್ಲಿ ಹೈಡ್ರೋಜನ್ ಫ್ಯೂಯಲ್ ಮೇಲೆ ಓಡ್ತಾ ಇರೋ ಟ್ರೈನು. ಫ್ಯೂಯಲ್ ಬರ್ನ್ ಆದ್ರೆ ಕೇವಲ ನೀರನ್ನು ಉತ್ಪಾದನೆ ಮಾಡುತ್ತೆ. ಡೀಸೆಲ್ ಟ್ರೈನ್ ಆದ್ರೆ ಡೀಸೆಲ್ ಬರ್ನ್ ಆದಾಗ ಕಲುಷಿತವಾದ ಹೊಗೆ ಬರುತ್ತೆ ಪರಿಸರಕ್ಕೆ. ಅದರಲ್ಲಿ ವಿಷಾನಿಲಗಳಿರೋದ್ರಿಂದ ಪರಿಸರ ಮಾಲಿನ್ಯ ಆಗುತ್ತೆ. ಆದ್ರೆ ಈ ಹೈಡ್ರೋಜನ್ ಟ್ರೈನ್ ಇಂದ ಝೀರೋ ಎಫೆಕ್ಟ್ ಪರಿಸರದ ಮೇಲೆ. ಭಾರತದ ಈ ಹೈಡ್ರೋಜನ್ ಟ್ರೈನು ಪ್ರಪಂಚದ ಅತಿ ಶಕ್ತಿಶಾಲಿ ಇಂಜಿನ್ ಹೊಂದಿರೋದು. ಇದರ ಸಾಮರ್ಥ್ಯ 1200 HP. ಬೇರೆ ದೇಶಗಳ ಹೈಡ್ರೋಜನ್ ಟ್ರೈನ್ ಇಂಜಿನ್ ಸಾಮರ್ಥ್ಯ 500ರಿಂದ 600 HP ಮಾತ್ರ. ಇನ್ನ ಭಾರತಕ್ಕೆ ಸಿಕ್ಕಿರೋ ಎರಡನೇ ಖುಷಿ ಸಮಾಚಾರ ಏನು ಅಂದ್ರೆ, ಪ್ರಪಂಚದಾದ್ಯಂತ ಹಣದುಬ್ಬರ ಜಾಸ್ತಿ ಆಗ್ತಾ ಇದ್ರೆ, ದಿನಬಳಕೆಯ ವಸ್ತುಗಳ ಬೆಲೆ ಆಕಾಶ ಚುಂಬಿಸ್ತಾ ಇದ್ರೆ, ಭಾರತದಲ್ಲಿ ಹಣದುಬ್ಬರ ಕಳೆದ 8 ವರ್ಷಗಳಲ್ಲಿ ಅತಿ ಕೆಳಮಟ್ಟಕ್ಕೆ ಕುಸಿದಿದೆ. ಆಲ್ಮೋಸ್ಟ್ ಆಲ್ ನಮ್ಮ ಕಂಟ್ರೋಲ್ ಅಲ್ಲೇ ಇದೆ. ಶೇಕಡ ಪ್ರಮಾಣ 1.55% ಮಾತ್ರ. ಕಳೆದ ವರ್ಷ 2.1% ಇತ್ತು. ಅದು ಇನ್ನೂ ಕಡಿಮೆಯಾಗಿ ಈ ವರ್ಷ 1.55ಕ್ಕೆ ಇಳಿದಿದೆ. ಇನ್ನ ಮೂರನೇ ಖುಷಿ ಸುದ್ದಿ, ಡೊನಾಲ್ಡ್ ಟ್ರಂಪ್ ಏನ್ ಅನ್ಕೊಂಡಿದ್ರು, ಟ್ಯಾರಿಫ್ ಹಾಕೋದ್ರಿಂದ ಭಾರತದ ಷೇರು ಮಾರುಕಟ್ಟೆನ ಗಡಗಡ ಅಂತ ನಡುಗಿಸಿ ಬಿಡ್ತೇನೆ. ಆದ್ರೆ ಆಗಿದ್ದು ಉಲ್ಟಾ. ಅಮೆರಿಕದ ಷೇರು ಮಾರುಕಟ್ಟೆ ಒಂದೇ ದಿವಸ $1.1 ಟ್ರಿಲಿಯನ್ ಲಾಸ್ ಎದ್ದೋಗಿದೆ. ಅದೇ ಭಾರತದ ಷೇರು ಮಾರುಕಟ್ಟೆನಲ್ಲಿ ಒಂದು ಹುಲ್ಕಡ್ಡಿನೂ ಅಲುಗಾಡಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗಲೂ ಸ್ಟೇಬಲ್ ಆಗಿ ಇದೆ ನಮ್ಮ ಷೇರು ಮಾರುಕಟ್ಟೆ. ಇನ್ನ ಭಾರತಕ್ಕೆ ನಾಲ್ಕನೇ ಖುಷಿ ಸುದ್ದಿ, ರೂಪಾಯಿ ಡಾಲರ್ ಎದುರು ಸ್ಟ್ರಾಂಗ್ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಇದಕ್ಕೆ ಕಾರಣ ನಮ್ಮ ಯಾವುದೇ ರಫ್ತಿನ ಮೇಲೆ ಪರಿಣಾಮ ಬೀರಿಲ್ಲ ಅಮೆರಿಕದ ಟ್ಯಾರಿಫ್. ನಮ್ಮ ತಳ ಭದ್ರವಾಗಿದೆ. ಅಮೆರಿಕಕ್ಕೆ ಏನೂ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಬರ್ತಾ ಇರೋ ಸುದ್ದಿ ಏನ್ ಗೊತ್ತಾ? ಮ್ಯೂಚುವಲ್ ಫಂಡ್ ಅಲ್ಲಿ ಆಗಿರೋ ಇನ್ವೆಸ್ಟ್ಮೆಂಟ್ ಈಗ ಈ ಹಿಂದಿನ ಎಲ್ಲ ದಾಖಲೆಗಳನ್ನ ಮುರಿದು ಹಾಕಿದೆ.
SIP ನಲ್ಲಿ ದಾಖಲೆಯ 28,400 ಕೋಟಿ ಹೂಡಿಕೆಯಾಗಿರೋದು. ಜೂನ್ ತಿಂಗಳಲ್ಲಿ ಇದರ ಮೊತ್ತ 27,000 ಕೋಟಿ ಇತ್ತು. ಈ ಮಂತು ಅದು ಇನ್ನೂ ಹೆಚ್ಚಿಗೆಯಾಗಿ 28,400 ಕೋಟಿಗೆ ಏರಿಕೆಯಾಗಿದೆ. ಟ್ರಂಪ್ ರ ಟ್ಯಾರಿಫ್ ಸ್ಯಾಂಕ್ಷನ್ ನ ಧಮಕಿಯ ನಡುವೆ ಸಹ ನಮ್ಮ ಮ್ಯೂಚುವಲ್ ಫಂಡ್ ಮಾರುಕಟ್ಟೆ ಜಿಗಿತಾನೇ ಇದೆ. ಇದು ಏನನ್ನ ತೋರಿಸುತ್ತೆ? ಭಾರತದ ಷೇರು ಮಾರುಕಟ್ಟೆನಲ್ಲಿ ಮ್ಯೂಚುವಲ್ ಫಂಡ್ SIP ನಲ್ಲಿ ಹೂಡಿಕೆದಾರರಿಗೆ ವಿಶ್ವಾಸ ಇರೋದು. ಆರನೇ ಖುಷಿ ಸುದ್ದಿ ಭಾರತಕ್ಕೆ, ಈ ಬಾರಿ ರೆಕಾರ್ಡ್ ಬ್ರೇಕಿಂಗ್ ಡಿಮ್ಯಾಟ್ ಅಕೌಂಟ್ಗಳು ಓಪನ್ ಆಗಿದ್ದಾವೆ. ಈ ವರ್ಷ ಜುಲೈವರೆಗೂ ಕ್ರಿಯೇಟ್ ಆಗಿರುವ ಒಟ್ಟು ಡಿಮ್ಯಾಟ್ ಅಕೌಂಟ್ಗಳ ಸಂಖ್ಯೆ 20 ಕೋಟಿ ದಾಟಿದೆ. ಫಾರ್ ಎಕ್ಸಾಂಪಲ್, ನೀವು ಬಾಂಗ್ಲಾದೇಶ, ರಷ್ಯಾ, ಜಪಾನ್, ಮೆಕ್ಸಿಕೋದಂತಹ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಅಲ್ಲಿನ ಜನಸಂಖ್ಯೆನೇ 20 ಕೋಟಿ ಇಲ್ಲ. ನಮ್ಮಲ್ಲಿ ಡಿಮ್ಯಾಟ್ ಅಕೌಂಟೇ 20 ಕೋಟಿ ಓಪನ್ ಆಗಿದಾವೆ ನೋಡಿ. ಇನ್ನ ಏಳನೇ ಖುಷಿ ಸುದ್ದಿ, ಮೊದಲೆಲ್ಲ ಏನಾಗ್ತಾ ಇತ್ತು? ಸಣ್ಣ ಪುಟ್ಟ ದೇಶಗಳು ನಮ್ಮ ಜೊತೆ ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ವು. ಅದಕ್ಕೆ ಕಾರಣ ಡಾಲರ್ ಅವರ ಬಳಿ ಇಲ್ದೇ ಇರೋದು. ಲೋಕಲ್ ಕರೆನ್ಸಿನಲ್ಲಿ, ಅವರ ಕರೆನ್ಸಿನಲ್ಲಿ ನಾವು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಇಟ್ಕೊಂಡು ಮಾಡೋದಾದ್ರೂ ಏನು? ಹಾಗಾಗಿ ಭಾರತ ಮತ್ತು RBI ಇದಕ್ಕೂ ಒಂದು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿದ್ದಾರೆ. ಬೇರೆ ದೇಶಗಳು ನಮ್ಮಲ್ಲಿ ವೋಸ್ತ್ರೋ ಅಕೌಂಟ್ ಓಪನ್ ಮಾಡಬಹುದು. ಅಂತಾರಾಷ್ಟ್ರೀಯ ಟ್ರಾನ್ಸಾಕ್ಷನ್ ಎಲ್ಲ ಡಾಲರ್ ಹೊರತುಪಡಿಸಿದ ಸ್ಥಳೀಯ ಕರೆನ್ಸಿನಲ್ಲೇ ಆಗುತ್ತೆ. ಅಂದ್ರೆ ರೂಪಾಯಿ ನಮ್ಮ UPI ನಲ್ಲೇ ಟ್ರಾನ್ಸಾಕ್ಷನ್ ಆಗುತ್ತೆ. ಇದು ಡಾಲರ್ನ ಗುಂಡಿ ತೋಡಿ ಮುಚ್ಚಾಕಿದಂತೆ. ನಮ್ಮ ರೂಪಾಯಿಗೆ ವಿಶ್ವ ಮಾರುಕಟ್ಟೆನಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅದರ ಮೌಲ್ಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಎಂಟನೇ ಖುಷಿ ಸುದ್ದಿ, ಇದು ಸೀದಾ ಸೀದಾ ಅಮೆರಿಕಕ್ಕೆ ಟಕ್ಕರ್ ಕೊಡ್ತಾ ಇರೋದು. UPI transaction ಹೊಸ ರೆಕಾರ್ಡೇ ಮಾಡ್ಬಿಟ್ಟಿದೆ. ಒಂದು ಸಿಂಗಲ್ ಡೇ ನಲ್ಲಿ 700 ಮಿಲಿಯನ್ ಟ್ರಾನ್ಸಾಕ್ಷನ್ ಆಗಿರೋದು. 19.5 ಬಿಲಿಯನ್ ಜುಲೈ ಮಂತ್ ಅಲ್ಲಿ ಒಂದೇ ಟೋಟಲ್ ಟ್ರಾನ್ಸಾಕ್ಷನ್ ಆಗಿರೋದು. ಒಂಬತ್ತನೇ ಖುಷಿ ಸುದ್ದಿ ದೇಶಕ್ಕೆ, 2025ರ ರೆಕಾರ್ಡ್ ಇದು. ಭಾರತ ಹೊರದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡಿರುವ ಅಮೌಂಟ್ ಎಷ್ಟು ಗೊತ್ತಾ? ಒಟ್ಟು 23,000 ಕೋಟಿ. ಅಷ್ಟೇ ಅಲ್ಲ, ಇನ್ನು 2-3 ವರ್ಷಗಳಲ್ಲಿ ಇದನ್ನ ಡಬಲ್ ಮಾಡೋದಕ್ಕೆ ಯೋಜನೆಗಳು ತಯಾರಾಗ್ತಾ ಇದಾವೆ. ನೆಸೆಸಿಟಿ ಮದರ್ ಆಫ್ ಇನ್ವೆನ್ಷನ್ ಅಂತಾರೆ. ಅದೇ ಟ್ಯಾರಿಫ್ ನ, ಸ್ಯಾಂಕ್ಷನ್ ನ ನಮಗೆ ಶಾಪ ಅಂತ ನಾವು ಕೈ ಕಟ್ಟಿ ಕೂತಿದ್ರೆ ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ನಮ್ಮ ಕಾಲ್ ಮೇಲೆ ನಾವು ಆತ್ಮನಿರ್ಭರ ಭಾರತದ ಕೆಳಗೆ ಎದೆಯುಬ್ಬಿಸಿ ನಿಲ್ಲೋದಿಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಅದಕ್ಕೆ ಹೇಳೋದು, ಟ್ಯಾರಿಫ್ ಶಾಪ ಅಲ್ಲ, ಅದು ನಮಗೆ ಬಯಸದೇ ಬಂದ ಭಾಗ್ಯ, ಒಂದು ಸದಾವಕಾಶ ಸೃಷ್ಟಿ ಮಾಡಿದೆ. ನಮ್ಮಲ್ಲಿರುವ ಪೊಟೆನ್ಶಿಯಲ್ ನ ಗುರುತಿಸೋದಕ್ಕೆ, ಅದನ್ನ ಮತ್ತಷ್ಟು ಶಾರ್ಪನ್ ಮಾಡಿ ದೇಶದ ಅಭಿವೃದ್ಧಿಗೆ ಸಹಾಯ ಮಾಡೋದಕ್ಕೆ. 10ನೇ ಖುಷಿ ಸುದ್ದಿ ಭಾರತಕ್ಕೆ, ಒಟ್ಟು ಎಷ್ಟು ಶಸ್ತ್ರಾಸ್ತ್ರಗಳನ್ನು ಉತ್ಪಾದನೆ ಮಾಡಿ ನಮ್ಮ ಬಳಕೆಗೆ ಇಟ್ಕೊಂಡಿರೋದಲ್ಲದೆ ಬೇರೆ ದೇಶಗಳಿಗೆ ರಫ್ತು ಮಾಡಿದೆ ಗೊತ್ತಾ? 1,50,590 ಕೋಟಿ. ಈ ಎಲ್ಲ 1.5 ಲಕ್ಷ ಕೋಟಿ ರೂಪಾಯಿನ ಭಾರತದಲ್ಲೇ ಹಾಕಿರೋದು, ಭಾರತೀಯರಿಗೆ ಉದ್ಯೋಗ ಕೊಟ್ಟಿರೋದು.
ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲಿ ಭಾರತದಲ್ಲೇ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡಿರೋದು ಇದು ಹೊಸ ಮೈಲ್ ಸ್ಟೋನು. ಇದನ್ನೆಲ್ಲಾ ನೋಡಿದ ಟ್ರಂಪ್ ಅಣ್ಣನ, ಪಾಕಿಸ್ತಾನದ, ಚೀನಾದ ಕಣ್ಣು ಕುಕ್ಕದೆ ಇರೋದಕ್ಕೆ ಸಾಧ್ಯನಾ? 11ನೇ ಖುಷಿ ವಿಚಾರ, ಅಮೆರಿಕ ಪ್ರಯತ್ನ ಮಾಡೋದೇನು? ನಮ್ಮ ಉದ್ಯಮಿಗಳನ್ನ ತುಳಿಯೋದು. ಭಾರತದ ಉದ್ಯಮಿಗಳು ದುಡ್ಡು ಮಾಡ್ತಾರೆ ಅಂದ್ರೆ ಸಹಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಹಿಂಡನ್ಬರ್ಗ್ ನಂತಹ ರಿಪೋರ್ಟ್ ಬಿಡುಗಡೆಯಾಯಿತು. ಅದಾನಿಯನ್ನ ಪಾತಾಳಕ್ಕೆ ತುಳಿಯೋದಕ್ಕೆ ಪ್ರಯತ್ನಗಳಾಯ್ತು. ಈಗ ಗೌತಮ್ ಅದಾನಿಯ ಕಮ್ಬ್ಯಾಕ್ ಆಗಿದೆ. ವಿಶ್ವದ ಟಾಪ್ 20 ಶ್ರೀಮಂತರ ಪಟ್ಟಿನಲ್ಲಿ ಮತ್ತೊಮ್ಮೆ ಬಂದಿದ್ದಾರೆ. ಇನ್ನ ಮುಂದಿನ ಖುಷಿ ಸುದ್ದಿ ಭಾರತಕ್ಕೆ, ಇದು ಖುದ್ದು ಭಾರತೀಯರೇ ಕೊಟ್ಟಿರೋದು. ಗಲ್ವಾನ್ ಘಾಟಿನಲ್ಲಿ ಕಾಲು ಕೆದರಿಕೊಂಡು ಬಂದ ಚೈನಾಕ್ಕೆ ಚೈನಿ ವಸ್ತುಗಳನ್ನ ಬಾಯ್ಕಾಟ್ ಮಾಡೋ ಮೂಲಕ ಯಾವ ರೀತಿ ನಾವು ಪಾಠ ಕಲಿಸಿದ್ವಿ, ಈಗ ಅಮೆರಿಕಕ್ಕೆ ನಮ್ಮ ಪ್ರಜೆಗಳು ಬಾಯ್ಕಾಟ್ ಅಮೆರಿಕನ್ ಪ್ರಾಡಕ್ಟ್ ಕ್ಯಾಂಪೈನ್ ಮಾಡೋ ಮೂಲಕ ಪಾಠ ಕಲಿಸ್ತಾ ಇದ್ದಾರೆ. ಇನ್ನ ಮುಂದಿನ ಖುಷಿ ಸುದ್ದಿ ಟೆಕ್ನಾಲಜಿಗೆ ಸಂಬಂಧಪಟ್ಟಿರೋದು, ಆಪಲ್ ಐಫೋನ್ಗೆ ಸಂಬಂಧಪಟ್ಟಿರೋದು. ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದೆ ಭಾರತ. ಇಷ್ಟು ದಿವಸ ಅಮೆರಿಕನ್ನರು ಬಳಸ್ತಾ ಇದ್ದ ಐಫೋನ್ಗಳಲ್ಲಿ ಸಿಂಹಪಾಲು ಮೇಕ್ ಇನ್ ಚೀನಾ ಇತ್ತು. ಈಗ ಪ್ರಥಮ ಬಾರಿಗೆ ಚೀನಾವನ್ನ ಹಿಂದಿಕ್ಕಿ ಮೇಡ್ ಇನ್ ಇಂಡಿಯಾ ಐಫೋನ್ಗಳ ಸಂಖ್ಯೆ ಅಮೆರಿಕದಲ್ಲಿ ಜಾಸ್ತಿ ಆಗಿರೋದು. ಇನ್ನು ಕೆಲವೇ ವರ್ಷಗಳಲ್ಲಿ ಚೀನಾವನ್ನ ಹಿಂದಿಕ್ಕಿ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಭಾರತ ಪ್ರಥಮ ಸ್ಥಾನಕ್ಕೆ ಬರ್ತಾ ಇದೆ. ಇನ್ನ ಮುಂದಿನ ಖುಷಿ ಸುದ್ದಿ, ಇದನ್ನ ನೋಡಿ ಡೊನಾಲ್ಡ್ ಟ್ರಂಪ್ಗೆ ನಿದ್ದೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಪುಟಿನ್ ರನ್ನ ಅಲಾಸ್ಕಾದಲ್ಲಿ ಮೀಟ್ ಮಾಡಿದ್ದಾರೆ. ಟ್ರಂಪ್ ರನ್ನ ಭೇಟಿ ಮಾಡೋದಕ್ಕೂ ಮುಂಚೆ ಪುಟಿನ್ ಮೋದಿಗೆ ಫೋನ್ ಮಾಡಿ ಸಲಹೆ ಪಡೆದಿದ್ದಾರೆ. ಇನ್ನೊಂದ್ ಕಡೆ ಜಲನ್ಸ್ಕಿ ಸಹ ಟ್ರಂಪ್ ರ ಜೊತೆಗೆ ಮಾತಾಡೋದಕ್ಕೂ ಮುಂಚೆ ಮೋದಿಗೆ ಫೋನ್ ಮಾಡಿ ಸಲಹೆ ಪಡೆದಿದ್ದಾರೆ. ಜಿಯೋ ಪಾಲಿಟಿಕ್ಸ್ ನಲ್ಲಿ ಭಾರತದ ಶಕ್ತಿ ಏನು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದಂತೆ ಇದು. ಇನ್ನು ನಮ್ಮ ಪಟ್ಟಿನಲ್ಲಿ ಭಾರತಕ್ಕೆ ಸಿಕ್ಕಿರುವ ಕೊನೆಯ ಮತ್ತು 15ನೇ ಖುಷಿ ಸುದ್ದಿ, ಸೆಮಿ ಕಂಡಕ್ಟರ್ ಕ್ಷೇತ್ರದಲ್ಲಿ ಭಾರತದ ಸಾಧನೆ. ಮೊದಲೆಲ್ಲ ಏನಾಗ್ತಾ ಇತ್ತು, ನಾವು ಸೆಮಿ ಕಂಡಕ್ಟರ್ ಗಳನ್ನ ಚೀನಾ ಮತ್ತು ತೈವಾನ್ ನಿಂದ ತರಿಸಿಕೊಳ್ತಾ ಇದ್ವಿ. ನೀವು ಫೋರ್ ವೀಲರ್ ಪರ್ಚೇಸ್ ಮಾಡೋದಕ್ಕೆ ಹೋದ್ರೆ ತಿಂಗಳಗಟ್ಲೆ ವೇಟಿಂಗ್ ಪೀರಿಯಡ್ ಬರ್ತಾ ಇತ್ತು. ಅದಕ್ಕೆ ಕಾರಣ ಈ ಸೆಮಿ ಕಂಡಕ್ಟರ್ ಚಿಪ್ಪುಗಳಿಲ್ಲ ಅನ್ನೋದು. ಬೇಕಾದ ಸಮಯಕ್ಕೆ ಚೈನಾ ಕೊಡ್ತಾ ಇರಲಿಲ್ಲ, ಕೈ ಎತ್ತಿ ಬಿಡ್ತಾ ಇತ್ತು. ಈಗ ಭಾರತದಲ್ಲಿ ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳಾಗಿದ್ದಾವೆ. ಇದೇ ವರ್ಷ ಮೋದಿ ಸರ್ಕಾರ ಮತ್ತೆ 4 ಸೆಮಿ ಕಂಡಕ್ಟರ್ ಪ್ರಾಜೆಕ್ಟ್ಗಳಿಗೆ ಅಪ್ರೂವಲ್ ಸಹ ಕೊಟ್ಟಿದ್ದಾರೆ. ಇಷ್ಟೆಲ್ಲ ನೋಡಿದ್ರೆ ಟ್ಯಾರಿಫ್ ಹಾಕದೆ ಇನ್ನೇನ್ ಮಾಡ್ತಾರೆ? ಹೊಟ್ಟೆ ಕಿಚ್ಚಿಂದ ಏನಾದ್ರೂ ಮಾಡ್ಲಿ, ನಮ್ಮ ಕೆಲ್ಸ ನಾವು ಮಾಡಿದ್ರಾಯ್ತು, ಅದರಲ್ಲೇ ನಮ್ಮ ಶ್ರೇಯಸ್ಸಿರೋದು. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.